ಸತ್ಕಾರ್ಯ ಬರುತ್ತೆ, ಬಾಯಲ್ಲಿ ಸವಿ ಮಾತು ಬರುತ್ತೆ. ಅಂತಹ ಸವಿ ಮಾತುಗಳನ್ನ ನೀವು ಇವತ್ತು ವಚನದ ಮೂಲಕ ಹೇಳಿ ನಮ್ಮೆಲ್ಲರವನ್ನ ಕಣ್ತೆರೆಸಿದ್ದೀರಾ, ಮನವನ್ನ ಗೆದ್ದಿದ್ದೀರಾ, ಹೃದಯವನ್ನ ಗೆದ್ದಿದ್ದೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಮರ್ಪಿಸ್ತೇನೆ ಬಂಧುಗಳೇ. ಇವತ್ತು ನಿಮ್ಗೆ ಒಂದು ರೈಟಿಂಗ್ ನೋಟ್ಸ್ ಅಂದ್ರೆ ಎಕ್ಸಾಮ್ ಪ್ಯಾಡ್ ಅನ್ನ ಕೊಡ್ತಾ ಇದ್ದೀವಿ. ಇದಕ್ಕೆ ಒಬ್ಬರಿಗೆ ಕಾಲ್ ಮಾಡಿದ ಕಾಲ್ ಮಾಡಿದ ತಕ್ಷಣ ಕೊಡ್ತೀವಿ ಅಂದ್ಬಿಟ್ರು. ನಾವು ಯಾರಿಗೆ ಆಗ್ಲಿ ಕರೆ ಮಾಡಿದ್ರೆ ನಾವು ಮಾಡುವಂತ ಚಟುವಟಿಕೆಗಳನ್ನ ನೋಡಿ ಅವರು ಮುಂದೆ ಬರ್ತಾರೆ. ಇದರ ಶರಣರ ಉದ್ದೇಶ ಏನು ಅಂದ್ರೆ ಮಾನವ ಮಹಾದೇವ ಆಗ್ಬೇಕು ಅಂತ. ಅವರು ದೇವರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ, ಮನುಷ್ಯನಲ್ಲಿ ಆ ದೈವಿಕ ಗುಣವನ್ನ ಕಾಣಬೇಕು ಅಂತ. ಈಗ ನಿಮ್ಮ ಮನೆಗೆ ಯಾರಾದ್ರೂ ದಾಹ ಅಂತ ಬಂದರೆ ಅವ್ರಿಗೆ ಏನ್ ಕೊಡ್ಬೇಕು? ಫಸ್ಟ್ ನೀರನ್ನ ಕೊಡ್ಬೇಕು. ಹೊಟ್ಟೆ ಹಸಿವು ಅಂತ ಬರ್ತಾರೆ, ಏನ್ ಕೊಡ್ತೀರಾ? ಕೊಡ್ತೀರಾ? ಎಸ್, ಅದು ಶರಣರ ಒಂದು ಆ ಅಪೇಕ್ಷೆ ಆಗಿತ್ತು. ಆ ಅಪೇಕ್ಷೆಯನ್ನ ಈಡೇರಿಸಬೇಕು ಅಂತ. ಅದಕ್ಕೆ ಅಲ್ಲಮ ಪ್ರಭುದೇವರ ವಚನ ಒಬ್ರು ಹೇಳಿದ್ರು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಳಿತೆ ಉದಕವನೆರವೆ, ಹಸಿದಾಗ ಹೋಗರವನಿಕ್ಕುವೆ ನಾ ದೇವ ಕಾಣ ಗುಗೇಶ್ವರ ಅಂತ ಹೇಳಿದ್ರಲ್ಲ, ಹಂಗೆ ಯಾರು ಹಸಿವು ಅಂತ ಬರ್ತಾರೆ ಅವರಿಗೆ ಒಂದು ಹೊತ್ತಿನ ಊಟವನ್ನ, ಯಾರು ದಾಹ ಅಂತ ಬರ್ತಾರೋ ಅವರಿಗೆ ನೀರನ್ನ ಕೊಟ್ರೆ ಆ ಒಂದು ಜನ್ಮ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಹೊಂದಿಸಿ ಬರೆಯಿರಿ ಇದೆ ಅಲ್ವಾ ನಿಮ್ಗೆ, ಹೊಂದಿಸಿ ಬರೆಯಿರಿ ಅಂತ ಇರುತ್ತೆ. ಒಂದ್ ಕಡೆ ಎ ಇನ್ನೊಂದ್ ಕಡೆ ಬಿ ಕೊಟ್ಬಿಟ್ಟು ಹೊಂದಿಸಿ ಬರೆಯಿರಿ ಅಂತ ಇರುತ್ತೆ. ಆ ಹೊಂದಿಸಿ ಬರೆಯೋಕ್ ಕೊಡೋದು ಉದ್ದೇಶ ಏನಪ್ಪಾ ಅಂದ್ರೆ, ಹೊಂದಿಸಿ ಬರೆದ್ರೆ ಪದಕ್ಕೆ ಅರ್ಥ ಬರುತ್ತೆ, ಹಾಗೆ ಹೊಂದಿಕೊಂಡು ಬಾಳಿದ್ರೆ ಜೀವನಕ್ಕೆ ಅರ್ಥ ಬರುತ್ತೆ ಅಂತ ಗೊತ್ತಾಯ್ತಲ್ಲ. ಅಂತಹ ಹೊಂದಿಕೊಂಡು ಬಾಳುವಂತದ್ದನ್ನ ವಚನ ಸಾಹಿತ್ಯ ನಮ್ಗೆ ಕಲಿಸ್ಕೊಡುತ್ತೆ ಅಂತ ಹೇಳ್ತಾ, ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಎಷ್ಟು? ಎಂಟು. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ವೆರಿ ಗುಡ್, ತುಂಬಾ ಚೆನ್ನಾಗಿ ಕಲ್ತಿದ್ದೀರಾ ಕಣ್ರ. ಹ ನಲವತ್ತೊಂಬತ್ತು ಅಕ್ಷರಗಳಿವೆ. ಆ ನಲವತ್ತೊಂಬತ್ತು ಅಕ್ಷರಗಳನ್ನ ಬಳಸ್ಕೊಂಡೆ ಎಂಟು ಜ್ಞಾನಪೀಠ ಪುರಸ್ಕಾರ ಅಂದ್ರೆ ಪ್ರಶಸ್ತಿಗಳನ್ನ ಪಡ್ಕೊಂಡವ್ರೆ. ಆ ನಾವ್ಯಾಕೆ ಪಡ್ಕೋಬಾರ್ದು? ಆ ನಿಟ್ಟಿನಲ್ಲಿ ನೀವು ಕೂಡ ಆಲೋಚನೆಯನ್ನ ಮಾಡಬೇಕು, ಗೊತ್ತಾಯ್ತಲ್ಲ. ತುಂಬಾ ಚೆನ್ನಾಗಿ ಓದಿ, ಒಳ್ಳೆಯ ಶಿಕ್ಷಕರಿದ್ದಾರೆ, ಸಮಸ್ಯೆಗಳಿದ್ರೆ ಇಲ್ಲೇ ಬಗೆಹರಿಸ್ಕೊಂಡು ನೀವು ಅಧ್ಯಯನವನ್ನ ಮಾಡಿದ್ರೆ ನೀವು ಕೂಡ ಮುಂದೆ ಆ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆಯುವಂತಹ ಶಕ್ತಿಯನ್ನ ವೃದ್ಧಿಸ್ಕೊಳ್ತಾರೆ ಅಂತ ಹೇಳ್ತಾ, ದೇವರು ಯಾವುದೇ ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೊಡೋದಿಲ್ಲ, ನಮಗೆ ಕೊಡೋದು ಒಂದು ಅವಕಾಶ. ಆ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ನಾವು ಶ್ರೇಷ್ಠ ವ್ಯಕ್ತಿತ್ವವನ್ನ ರೂಢಿಸ್ಕೊಳ್ಬೋದು ಅಂತ ಹೇಳ್ತಾ, ನಮ್ಮ madam C R P madam ತುಂಬಾ ಚೆನ್ನಾಗಿ ನಾನು ವೃತ್ತಿಗೆ ಸೇರಿದ ಮೇಲೆ ಕನ್ನಡವನ್ನ ಮಾತನಾಡದೆ ಅಂತ ಹೇಳಿದ್ರು ಅಲ್ಲ. ಕನ್ನಡ ನನಗೆ ಒಂದು ಒಳ್ಳೆ ವೇದಿಕೆಯನ್ನ ಸೃಷ್ಟಿಸ್ತಾ ಇದೆ ಕನ್ನಡ ಅಂತ. ಅದೇ ರೀತಿ ಕೆ ಎಸ್ ನಿಸಾರ್ ಅಹಮದ್ ಅಂತ ಹೇಳಿದಾರೆ. ಅವರು ಕನ್ನಡ ಬಗ್ಗೆ ಎಷ್ಟೊಂದು ಅಪ್ಪಟ ಅಭಿಮಾನವನ್ನ ಇಟ್ಕೊಂಡಿದ್ರು ಅಂದ್ರೆ ಆ ಒಂದು ಎರಡು ಸಾಲಿನ ಕವಿತೆ ಇದೆ. ಯಾಕಂದ್ರೆ ಕನ್ನಡ ಮೇಷ್ಟ್ರ ಕನ್ನಡ ಅಭಿಮಾನ ಶಾಲೆಯಲ್ಲಿ ಅಂತಹ ಒಂದು ಕನ್ನಡ ಗೀತೆಯನ್ನು ಹೇಳಿದ್ರೆ ನನ್ನ ಜನ್ಮವೂ ಕೂಡ ಸಾರ್ಥಕ ಆಗುತ್ತೆ ಅಂತ ನನ್ನ ಭಾವನೆ. ಹೇಳ್ತೀರಾ? ನನ್ನ ಜೊತೆ ಧ್ವನಿಗೂಡಿಸ್ಬೇಕು. ಕೆ ಎಸ್ ನಿಸಾರ್ ಅಹಮದ್ ರವರು ಬರೆದಿರುವಂತದ್ದು, ಕನ್ನಡ ಎಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಊಟ ಕೊಡ್ತೀವಿ ನಂದು ಐದು ನಿಮಿಷದಲ್ಲಿ, ಒಂದ್ ಸ್ವಲ್ಪ ಗಟ್ಟಿಯಾಗಿ ಹೇಳ್ತೀರಾ? ಕನ್ನಡ ಎಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಎಷ್ಟು ಚೆನ್ನಾಗಿದೆ ಅಲ್ವಾ? ಒಬ್ರು ಮುಸಲ್ಮಾನ್ ಕವಿ ಕನ್ನಡಾಭಿಮಾನವನ್ನು ಯಾವ ರೀತಿ ಹೊಂದಿದ್ದಾರೆ ಅನ್ನೋದಕ್ಕೆ ನಿಮ್ಮನ್ನ ನೋಡಿದ ಮೇಲೆ ಈ ಸಾಲುಗಳು ನನಗೆ ನೆನಪು ಬಂತು ಮೇಡಮ್. ಅದನ್ನ ಮಕ್ಕಳಿಗೆ ಹೇಳಿಸ್ಕೊಟ್ಟೆ. ಅಂತಹ ಕನ್ನಡ ಅಂದ್ರೆ ಅದು ಒಂದು ರೀತಿ ಹೃದಯದ ಭಾಷೆ. ಆ ಹೃದಯದ ಭಾಷೆಯನ್ನು ಹೇಳಿದಾಗಲೇ ಮಕ್ಕಳಿಗೆ ಅರ್ಥ ಆಗುವಂಥದ್ದು, ನಾವು ಕೂಡ ಅರ್ಥೈಸ್ಕೊಳ್ಳುವಂಥದ್ದು. ಅಂತಹ ಒಬ್ಬ ಆ, ಅಪ್ಪಟ ಕನ್ನಡಾಭಿಮಾನಿ ಇರುವಂತಹ ಶಾಲೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಅಲ್ವಾ? ನಿಮ್ಮ ಮಾಸ್ಟರ್ ಯಾವುದೇ ಮಾತಾಡಿದ್ರು, ನಾವು ಬೇರೆ ಇಂಗ್ಲಿಷಲ್ಲಿ ಮಾತಾಡಿದ್ರು ಕೂಡ ನಮ್ಮ ದೊರೆ ಏನ್ ಮಾತಾಡ್ತಾರೆ, ಕನ್ನಡದಲ್ಲೇ ಮಾತನಾಡಿ ಆ ಕನ್ನಡ ಪ್ರಭ ಪ್ರೇಮವನ್ನ ಹೆಚ್ಚಿಸ್ತಾರೆ. ಕುವೆಂಪು ಅವ್ರು ಹೇಳ್ತಾರೆ, ಕಂಕಣವ ಕಟ್ಟಿಂದೆ ದೀಕ್ಷೆಯ ತೊಡುಗಿಂದೆ ಕನ್ನಡಿಗನೆಂದೆ ಅಂತ ಹೇಳ್ತಾರೆ. ಹಂಗೆ ಅವರು ಕಂಕಣವನ್ನ ಕಟ್ಟಿಬಿಟ್ಟಿದ್ದಾರೆ, ದೀಕ್ಷೆಯನ್ನ ತೊಟ್ಟುಬಿಟ್ಟಿದ್ದಾರೆ. ಬರಬೇಕಾದ್ರೆ ನಮಗೂ ಶಾಲನ್ನ ಒದಿಸಿ ನಮಗೂ ಕೂಡ ಒಂದು ರೀತಿಯ ಕನ್ನಡಾಭಿಮಾನಿಗಳನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅಂತಹ ಕನ್ನಡಾಭಿಮಾನಿಗಳ ಸಂಖ್ಯೆ ಸಾವಿರವಾಗಲಿ ಮತ್ತೆ ಲಕ್ಷವಾಗಲಿ, ಕನ್ನಡವನ್ನ ಉಳಿಸಿ ಬೆಳೆಸುವಂತಹವರ ಸಂಖ್ಯೆ ಹೆಚ್ಚಾಗ್ಲಿ ಅಂತ ನಾನು ಕೂಡ ಹಾರೈಸ್ತಾ ಕೊನೆಯ ಘಟ್ಟಕ್ಕೆ ಬಂದಿದ್ದೇನೆ. ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಇವತ್ತು ಚಾಮಲಾಪುರದಲ್ಲಿ ನಡೆದಿದೆ. ಚಾಮಲಾಪುರ ಅಂದ್ರೆ ಇವತ್ತು ಚಾಮಲಾಪುರದಲ್ಲಿ ನಡೆಯುವಂತಹ ಕಾರ್ಯಕ್ರಮವನ್ನ ನಾಳೆ ಯೂಟ್ಯೂಬ್ ಅಲ್ಲಿ ಬಿಡ್ತೇವೆ. ನಮ್ಮ ದೊರೆಯವರ ಸುಪುತ್ರ ಇವತ್ತು ವಿಡಿಯೋ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ವಾ? ಆ ವಿಡಿಯೋ ನಾಳೆ ನಿಮ್ಗೆ ಏನಾಗುತ್ತೆ, ಯೂಟ್ಯೂಬ್ ಅಲ್ಲಿ ಬರುತ್ತೆ. ಶರಣು ವಿಶ್ವವಚನ ಫೌಂಡೇಶನ್ ಅಂತ ಹೊಡೆದ್ರೆ ಇವತ್ತು ನಡೆದಂತಹ ಎಲ್ಲಾ ಕಾರ್ಯಕ್ರಮಗಳು ಯೂಟ್ಯೂಬ್ ಅಲ್ಲಿ ಬರುತ್ತೆ. ಅಮೆರಿಕದಲ್ಲಿ ಯಾರಾದ್ರೂ ಚಾಮಲಾಪುರದವ್ರು ಹೋಗಿಯವರು ಇದ್ರೆ ಅಮೆರಿಕದವರು ಕೂಡ ಈ ಚಾಮಲಾಪುರದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನ ನೋಡಬಹುದು. ಆಸ್ಟ್ರೇಲಿಯಾದಲ್ಲಿದ್ರೆ ಆಸ್ಟ್ರೇಲಿಯಾದಲ್ಲಿರೋರು ಕೂಡ ಈ ಕಾರ್ಯಕ್ರಮವನ್ನ ನೋಡಬಹುದು. ಅಂತಹ ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಇವತ್ತು ಚಾಮಲಾಪುರದಲ್ಲಿ ನಡೆದಿದೆ. ನೀವು ಕೂಡ ವಚನ ಹೇಳಿರೋದನ್ನ ನಿಮ್ಮ ಮೊಬೈಲ್ಗೆ ಕಳಿಸ್ತೇವೆ. ವಾಟ್ಸಾಪ್ ಇದ್ದೀರಾ ಎಲ್ಲ? ವಾಟ್ಸಾಪ್ ಅಲ್ಲಿ ನಿಮ್ಮ ಸರ್ ಕಳಿಸ್ತಾರೆ ನಾಳೆ. ನೋಡಿ ನೀವು ಎಷ್ಟು ಚೆನ್ನಾಗಿ ವಚನವನ್ನ ಹೇಳಿದೀರಾ ಅಂತ. ಅದನ್ನ ಹೇಳಿ ನಿಮ್ಮ ಬಂಧು ಬಾಂಧವರಿಗೆ, ನೀವು ಹೇಳಿದಿರಲ್ವಾ, ಹೇಳಿರೋದ್ರ ಜೊತೆಗೆ ನಿಮ್ಮ ಅತ್ತೆ ಮಾವ ಇರ್ತಾರೆ ಎಲ್ಲಿ?
ಯಾವ ಊರಲ್ಲಿ ಇರ್ತಾರೆ? ಬೇರೆ ಊರಲ್ಲಿ ನಿಮ್ಮ ಅತ್ತೆ ಮಾವ ಅಜ್ಜಿ ಎಲ್ಲ ಇದಾರಲ್ವಾ? ನೋಡಜ್ಜಿ, ನಮ್ಮ ಶಾಲೆಯಲ್ಲಿ ಎಷ್ಟು ಚೆನ್ನಾಗಿ ವಚನ ಹೇಳಿದ್ದೀನಿ ಅಂತ ಅವ್ರಿಗೆ ನೀವೇನ್ ಮಾಡ್ಬೇಕು? ಶೇರ್ ಮಾಡ್ಬೇಕು. ಕೆಲವು ಖಾಸಗಿ ಶಾಲೆಯವರು ಇರ್ತಾರೆ, ಆ ಖಾಸಗಿ ಶಾಲೆ ಪೇರೆಂಟ್ಸ್ಗೂ ಕೂಡ ನೀವು ಶೇರ್ ಮಾಡ್ಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ವಚನವನ್ನ ಹೇಳಿದ್ದೇವೆ, ಎಷ್ಟು ಚೆನ್ನಾಗಿ ನಾವು ಮಾತನಾಡಿದೀವಿ ಅನ್ನೋದನ್ನ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿದಾಗ ಆ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಕನ್ನಡ ಶಾಲೆಗಳನ್ನ ಅಪ್ಕೊಳ್ತಾರೆ, ಒಪ್ಕೊಳ್ತಾರೆ. ನಮ್ಮ ಕನ್ನಡ ಶಾಲೆಗಳು ಕೂಡ ಉಳಿತವೆ, ಬೆಳೀತವೆ. ಆದುದರಿಂದ ಈ ಒಂದು ಅಂಶವನ್ನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನಾವು ದೇವರನ್ನ ಎಲ್ಲಿ ಕಾಣ್ತೇವೆ ಅಂದ್ರೆ ಅಳುವ ಮಕ್ಕಳ ಕೆಂದುಟಿಯಲ್ಲಿ ದೇವರನ್ನ ಕಾಣ್ತೀವಿ ಅಂತ ನಮ್ಮ ಈಶ್ವರ್ ಮಂಟೂರವರು ಹೇಳ್ತಾರೆ. ಆ ಒಂದು ಗೀತೆಯನ್ನ ಹೇಳಿ ನನ್ನ ಈ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತೇನೆ. ದೇವರು ಎಲ್ಲಿಹ ಎಂತಿಹ ಎಂದು ಯಾರನ್ನು ಕೇಳದಿರು, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನೋ ಇಲ್ಲವೋ ಹೇಳು ನೀ. ದೇವರು ಎಲ್ಲಿಗ ಎಂತಿಗ ಎಂದು ಯಾರನ್ನು ಕೇಳದಿರು, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನೋ ಇಲ್ಲವೋ ಹೇಳು ನೀ. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವರು ನಗುತಿಗನು, ಅರಳುವ ಹೂಗಳ ಸೌಗಂಧದಲ್ಲಿ ಆ ಶಿವ ತುಂಬಿಹನು. ಹರಿವ ನದಿಯಲ್ಲಿ ಸುರಿವ ಮಳೆಯಲ್ಲಿ ದೇವರು ಇರುತಿಹನು, ತರತರ ಮರಗಿಡ ಪಕ್ಷಿಗಳಲ್ಲಿ ಆ ಶಿವ ನಿಂತಿಹನು. ದೇವನು ಇರುವನು ಇಲ್ಲವೋ ಹೇಳು ನೀ. ದೇವರಿದ್ದಾರಾ? ಎಲ್ಲಿದ್ದಾರೆ? ಮರಗಿಡಗಳಲ್ಲಿ ಅಲ್ವಾ, ಪಕ್ಷಿಗಳಲ್ಲಿ, ನಿಮ್ಮಲ್ಲಿ, ನಿಮ್ಮ ನಗುವಿನಲ್ಲಿ ದೇವರಿದ್ದಾನೆ. ನೋಡುವಂತಹ ವ್ಯವಧಾನ ನಮ್ಮದಾಗಬೇಕು ಅಂತ ಹೇಳ್ತಾ, ನೀವು ಓದೋದಿಕ್ಕೆ ಕೂತ್ಕೋತೀರಲ್ವಾ? ಕೂತ್ಕೋತೀರಲ್ಲ. ಮಾಸ್ಟರ್ ಏನೋ ಪಾಠ ಹೇಳ್ಕೊಟ್ಟಿದ್ದಾರೆ, ಆ ಹೇಳ್ಕೊಟ್ಟಿರುವಂತಹ ಪಾಠ ತಲೆಗೆ ಹತ್ತಾ ಇಲ್ಲ, ಹಾಗೇನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಅದಕ್ಕೆ ಒಂದು ವಚನವನ್ನ ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ಅಧ್ಯಯನ ಮಾಡಿದ್ರೆ ನಿಮ್ಗೆ ಯಾವುದೇ ಪಾಠ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಕಲಿತೀರಾ ಅಂತ. ಆ ವಚನ ಯಾವ್ದು ಅಂತ ಬೇಕಾ? ಹೇಳ್ಕೊಡ್ಬೇಕಾ? ಹ್ಮ್ ಹೇಳ್ತೀರಾ? ನಾನು ಹೇಳ್ಕೊಡ್ತೀನಿ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವೋ ಕೂಡಲ ಸಂಗಮ ದೇವ.
ಹೇಳ್ತೀರಲ್ಲ, ನಿಮ್ಗೆ ಏನಾದ್ರು ತಲೆಗೆ ಬರ್ತಾ ಇಲ್ಲ, ಓದ್ತಾ ಇದ್ದೀರಾ, ಗಣಿತ ಓದ್ತಾ ಇದ್ದೀರಾ, ಇಂಗ್ಲಿಷ್ ಓದ್ತಾ ಇದ್ದೀರಾ, ಕನ್ನಡ ಓದ್ತಾ ಇದ್ದೀರಾ, ತಲೆಗತ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಕೋಬೇಕು? ಈ ವಚನವನ್ನ ನೆನಪಿಸ್ಕೊಳ್ಳಿ. ನೀನೊಲಿದಡೆ ಕೊರಡು ಕೊನರುವುದಯ್ಯ ಅಂತ ನೀವು ಅಧ್ಯಯನವನ್ನ ಮಾಡಕ್ ಹೋದ್ರೆ ಎಂತಹ ವಿಷಯವೂ ಕೂಡ, ಕಬ್ಬಿಣದ ಕಡಲೆಯೂ ಕೂಡ ಏನಾಗುತ್ತೆ, ನಿಮ್ಮ ಪಾದದ ಕೆಳಗಡೆ ಬರುತ್ತೆ ಅಂತ ಹೇಳ್ತಾ, ಇಂತಹ ಒಂದು ಆ, ಸಮಯವಲ್ಲದ ಸಮಯದಲ್ಲಿ ಶಾಲೆಗಳಲ್ಲಿ ನಮ್ಮ ಬಿ ಅವರು ಹೇಳಿದ್ರಂತೆ, ಇಂತಹ ಒಂದು ಏಪ್ರಿಲ್ ತಿಂಗಳಲ್ಲೂ ಕೂಡ ನೀನು ಶಾಲೆಯಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಾನು ಬರೋದಕ್ಕೆ ಖುಷಿ ಆಗ್ತಾ ಇದೆ, ಆದ್ರೆ ಒಂದು ಮೀಟಿಂಗ್ ಇರೋದ್ರಿಂದ ಬರೋಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರಂತೆ. ಆದ್ರೂ ಇಂತಹ ಒಂದು ಅಂಶ ಎಲ್ಲಾ ಶಾಲೆಗಳಿಗೂ ಮಾದರಿಯಾದಂತಹ ಚಾಮಲಾಪುರ ಶಾಲೆ ವಿಶೇಷವಾಗಿದೆ. ಕೇವಲ ಹದಿನೈದು ವರ್ಷಗಳ ಹಿಂದೆ ತುಂಬಾ ಚಾಮಲಾಪುರ ಅಂದ್ರೆ ಪ್ರತಿದಿನ ಪೇಪರಲ್ಲಿ ಬರ್ತಾ ಇತ್ತು ಅಲ್ಲ, ಕಲ್ಲಿದ್ದಲು ಸ್ಥಾವರ ಉದ್ಘಾಟನೆ ಆಗ್ತಾ ಇದೆ, ಇಲ್ಲಿ ಓಪನ್ ಆಗ್ತಾ ಇದೆ, ಇದನ್ನ ತಡಿಬೇಕು ಅಂತ ಎಲ್ಲಾ ಪತ್ರಿಕೆಗಳಲ್ಲಿ ಬರ್ತಾ ಇತ್ತು. ಅಂತಹ ಒಂದು ಚಾಮಲಾಪುರದಲ್ಲಿ ಇವತ್ತು ನಾವು ಕಾರ್ಯಕ್ರಮವನ್ನ ಮಾಡಿ ವಚನ ಸಾಹಿತ್ಯವನ್ನ ಪ್ರತಿಯೊಬ್ಬರ ಬಾಯಲ್ಲಿ ನಲಿದಾಡುವಂತೆ ಮಾಡಿದೀವಲ್ಲ, ಅದು ಒಂದು ಖುಷಿ ಕೊಡುವಂತಹ ವಿಚಾರ. ನಮ್ಮ ದೊರೆಸ್ವಾಮಿಯವರು ಮನಸ್ಸು ಮಾಡಿರೋದ್ರಿಂದ ಇಂತಹ ಒಂದು ಏಪ್ರಿಲ್ ತಿಂಗಳಲ್ಲೂ ಕೂಡ ನಾವು ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಿ ನಿಮ್ಮ ಹೃದಯವನ್ನ ಗೆಲ್ಲೋದಿಕ್ಕೆ ಸಾಧ್ಯವಾಗಿದೆ ಅಂತ ಹೇಳ್ತಾ, ನಿಮ್ಮ ಈ ಒಂದು ಕಾರ್ಯಕ್ರಮ ಯಾವ್ದ್ರಲ್ಲಿ ಬರುತ್ತೆ? ಆ ಯೂಟ್ಯೂಬ್ ಅಲ್ಲಿ ಬರುತ್ತೆ. ವೆರಿ ಗುಡ್, ಜ್ಞಾನ ತುಂಬಾ ಚೆನ್ನಾಗಿದೆ, ಮೆಮೊರಿ ನಿಮ್ಗೆ. ಆ ಯೂಟ್ಯೂಬ್ ಅಲ್ಲಿ ಬರುತ್ತೆ, ನಿಮ್ ಸರ್ ಕಳಿಸ್ತೀವಿ, ಅವರು ನಿಮ್ಗೆ ಶೇರ್ ಮಾಡ್ತಾರೆ, ಅದೆಲ್ಲವನ್ನ ನೋಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನ ಕರೆಯಿಸಿ ಈ ಕಾರ್ಯಕ್ರಮವನ್ನ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಹೋದರಂತಹ ದೊರೆಸ್ವಾಮಿ ಅವರಿಗೆ, ನಾಗರಾಜು ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕದ ಶಾಲೆಗಳ ಶಿಕ್ಷಕರುಗಳು ಕೂಡ ಬಂದಿರೋದು ಖುಷಿ ಕೊಡುವಂತಹ ವಿಚಾರ. ನಮ್ಮ ರಂಗಸ್ವಾಮಿ ಸರ್ ಆಗ್ಬಹುದು, ಮತ್ತೆ ನಮ್ಮ ಪ್ರೇಮ್ ಕುಮಾರ್ ಅವರು ಆಗ್ಬೋದು, ಮತ್ತೆ ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂತಹ ಶ್ರೀ ಶಿವಣ್ಣವರಾಗ್ಬೋದು, ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ಶಿಕ್ಷಕರ ಬಗ್ಗೆ ಒಳ್ಳೆ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ನಮ್ಮ ಸಿ ಆರ್ ಪಿ ಅವರು ತುಂಬಾ ಕೆಲಸ ಇತ್ತು ಅಂದ್ರು, ಆದ್ರೂ ಕೂಡ ಈ ವಚನ ಸಾಹಿತ್ಯ ಅವ್ರನ್ನ ಏನ್ ಮಾಡ್ಬಿಟ್ಟಿದೆ, ಇಲ್ಲೇ ಕೂರಿಸ್ಬಿಟ್ಟಿದೆ. ಅಂತಹ ಒಂದು ವಚನಾಭಿಮಾನ ಅವ್ರನ್ನ ಇಲ್ಲಿ ಕುಳಿಸಿ ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡುವಂತೆ ಮಾಡಿದೆ. ಆ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಪೋಷಕರು ತುಂಬಾ ಖುಷಿಯಾಯ್ತು ನಿಮ್ಮನ್ನ, ನಿಮ್ಮಲ್ಲೂ ಕೂಡ ಕನ್ನಡ ಅಭಿಮಾನವನ್ನ ಬೆಳೆಯುವಂತೆ ಮಾಡಿದಾರಲ್ಲ ನಮ್ಮ ದೊರೆಸ್ವಾಮಿಯವರು, ತುಂಬಾ ಖುಷಿ ಕೊಡುವಂತಹ ವಿಚಾರ. ನೀವು ಸರ್ಕಾರಿ ಶಾಲೆಯಲ್ಲಿ ಇಂತಹ ಒಂದು ಪ್ರೀತಿಯನ್ನ ಕಾಣೋದಿಕ್ಕೆ ಸಾಧ್ಯ. ಖಾಸಗಿ ಶಾಲೆಯಲ್ಲಿ ಅಂದ್ರೆ ಈ ಒಂದು ಹೃದಯ ಬಾಂಧವ್ಯ ಇರಲ್ಲ, ಕೇವಲ ಜ್ಞಾನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಹೃದಯ ಸಂಬಂಧವನ್ನು ನೀವು ಎಲ್ಲಿ ಕಾಣ್ತೀರಾ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಇಂತಹ ಸರ್ಕಾರಿ ಶಾಲೆಗಳು ಬಲವರ್ಧನೆ ಆಗ್ಬೇಕು ಅಂದ್ರೆ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ವರ್ಷ ನಡೆಯುವಂತ ಕಾರ್ಯಕ್ರಮ ಯೂಟ್ಯೂಬ್ ಅಲ್ಲಿ ಬಂದಿರುತ್ತಲ್ಲ, ಇಲ್ಲಿರುವಂತ ಎಲ್ಲಾ ಚೇರ್ಗಳು ಸುಮಾರು ಒಂದ್ ನೂರೈವತ್ತು ಇನ್ನೂರು ಚೇರ್ಗಳು ನಮ್ಮ ದೊರೆ ತರಿಸಬೇಕು. ಆ ಚೇರ್ಗಳಲ್ಲಿ ಎಲ್ಲಾ ಪೋಷಕರು ಕೂಡ ಕುಳಿತುಕೊಳ್ಬೇಕು ಅನ್ನೋ ಒಂದು ಆಶಯವನ್ನ ಇಟ್ಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನೆಚ್ಚಿನ ವಿದ್ಯಾರ್ಥಿಗಳಿಗೆ ಮತ್ತೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮವನ್ನ ನಡೆಸಲು ಕಾರಣೀಭೂತರಾದಂತಹ ನಮ್ಮ ಶಿಕ್ಷಕರಾದಂತಹ ನಾಗರಾಜ್ ಅವರು ಕೂಡ, ನಮ್ಮ ಆತ್ಮೀಯರು ಅವರು ಕೂಡ, ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಒಂದೆರಡು ನುಡಿಗಳನ್ನ ಈ ಒಂದು ಕನ್ನಡದ ನೆಲಕ್ಕೆ ಅರ್ಪಣೆಯನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣಾರ್ಥಿಗಳು. ಜೈ ಬಸವ, ಜೈ ಶರಣ.
ಡಾಕ್ಟರ್ ವಚನ ಕುಮಾರಸ್ವಾಮಿಯವರ ಕುಟುಂಬಕ್ಕೆ ಇದು ಬಹಳ ಸಣ್ಣ ಕಾರ್ಯಕ್ರಮ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂತಹ ಫೌಂಡೇಶನ್ ನನ್ನ ಶಾಲೆಯಲ್ಲಿ ಹಮ್ಮಿಕೊಳ್ತಕ್ಕಂಥ ಸರಳ ಕಾರ್ಯಕ್ರಮ ಅವರ ಪಾಲಿಗೆ ಸಣ್ಣ ಕಾರ್ಯಕ್ರಮ ಆದರೆ ಇದು ನನ್ನ ಪಾಲಿಗೆ ಘನ ಕಾರ್ಯಕ್ರಮ. ಘನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಘನವಾದಂತಹ ಮಾತುಗಳನ್ನ ಹಾಡೋದ್ರ ಮೂಲಕ ಮಕ್ಕಳ ಉದರವನ್ನ ಆ, ತುಂಬಿಸಿ ಆ, ತನ್ನ ಘನ ಅಧ್ಯಕ್ಷೀಯ ನುಡಿಗಳನ್ನು ಆಡಿದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ. ಇದೀಗ ನಮ್ಮೆಲ್ಲರ ಹೆಮ್ಮೆಯ, ನನ್ನಂತಹ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರತಕ್ಕಂತಹ ವಿಶ್ವ ವಚನ ಫೌಂಡೇಶನ್ ವತಿಯಿಂದ ಆ, ನನ್ನ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಆ, ವಿದ್ಯಾರ್ಥಿ ಸ್ನೇಹಿ ಪರಿಕರಗಳನ್ನ ಈಗ ವಿತರಿಸುವಂತ ಸಂದರ್ಭ. ಆ, ಒಂದು ಒಬ್ಬೊಬ್ಬ ವಿದ್ಯಾರ್ಥಿಗಳು ಕೂಡ ವೇದಿಕೆಯ ಮೇಲೆ ಆಗಮಿಸಿ ಆ, ವಿದ್ಯಾರ್ಥಿ ಸ್ನೇಹಿ ಪರಿಕರಗಳನ್ನ ಸ್ವೀಕರಿಸಬೇಕೆಂದು ಈ ಮೂಲಕ ಕೋರ್ತಾ ಇದ್ದೇನೆ.
ವಂದನಾರ್ಪಣೆ ಮಾಡ್ಬಿಟ್ಟು ಕೊನೆಯಲ್ಲಿ ಕೊಟ್ಬಿಡೋಣ, ಗ್ರೂಪ್ ಫೋಟೋ ತಗೊಬಿಡೋಣ. ವಂದನಾರ್ಪಣೆ ಮಾಡಿಸ್ಬಿಟ್ಟು ಈ ಥರ ಮಕ್ಕಳೆಲ್ಲರನ್ನೂ ಕರೆಸ್ತೀವಲ್ಲ,
ಅಷ್ಟೇ ಅಷ್ಟೇ. ಇದು ಇಟ್ಕೊಂಡು ಸುತ್ತ ಸುತ್ತಿರ್ತಾರೆ, ಸಾಕಷ್ಟೇ.
ಫುಲ್ ಆಫ್ ಮಾಡ್ಬಿಟ್ಟು ಹೊಸ್ದಾಗಿ ಸ್ಟಾರ್ಟ್ ಮಾಡೋಣ. ಫುಲ್ ಆಫ್ ಮಾಡ್ಬಿಡು.